ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ koragajja ನಿಮಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅಂಥ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ನೀವು ಒಟ್ಟಿಗೆ ಇರ್ಬೋದು, ಒಟ್ಟಿಗೆ ಇಲ್ಲದೇ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು. ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಏನು ಯೋಚನೆ ಮಾಡ್ತಾ ಇದ್ದಾರೆ, ಅವರ ಮುಂದಿನ ಡಿಸಿಷನ್ ಏನು ಅನ್ನೋದನ್ನು ನಾವು ಇವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗಿದ್ದರೆ ಅಥವಾ ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗಲ್ಲ, ಸೊ ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲ ಅಂದರೆ ನೀವು ಈ ರೋಸ್ ಕ್ರಾಸ್ ಬ್ರೇಸ್ಲೆಟನ್ನು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಮದುವೆ ಆದವರು, ಮದುವೆ ಆಗದವರು, ಸೊ ಇಲ್ಲಿ ಹಸ್ಬೆಂಡ್ ವೈಫ್ ಕೂಡ ಇದನ್ನು ಧರಿಸ್ಬೋದು. ಸೊ ಇದನ್ನು ನೀವು ನಿಮ್ಮ ಎಡ ಕೈಗೆ, ಲೆಫ್ಟ್ ಹ್ಯಾಂಡ್ಗೆ ಧರಿಸಬೇಕಾಗುತ್ತೆ. ಪ್ರಾಡಕ್ಟ್ ಲಿಂಕನ್ನು ನಾನು ಪ್ರಾಡಕ್ಟ್ ಲಿಂಕ್ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ. ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದು ಪ್ರಾಡಕ್ಟ್ ನಾನು ಹಾಕಿರ್ತೇನೆ. ನಾನೇನು ನನ್ನ ಕ್ಲೈಂಟಿಗೆ ಸಜೆಸ್ಟ್ ಮಾಡಿದ್ದೇನೆ, ಕೆಲವರಿಗೆ ಪರ್ಚೇಸ್ ಮಾಡಿಕೊಟ್ಟಿದ್ದೇನೆ ನೋಡಿ, ಅದನ್ನೇ ಇಲ್ಲಿ ನಾನು ಟ್ಯಾಗ್ ಮಾಡಿರ್ತೇನೆ. ನೀವು ಕೂಡ ಬೇಕಿದ್ದರೆ ಪರ್ಚೇಸ್ ಮಾಡಿ. ಒಮ್ಮೆ ಒಂದು 41 ದಿವಸಗಳ ಕಾಲ ಧರಿಸಿ ನೋಡಿ. 41 ದಿವಸ ಬೇಕು ಅಂತ ಇಲ್ಲ, 11 ದಿವಸದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ವಿಡಿಯೋಗಳಿಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ ನೋಡಿ. ನಿಮ್ಮ ವ್ಯಕ್ತಿಯ ಆಲೋಚನೆ ಏನು ನಿಮ್ಮ ಕಡೆಗೆ, ಅವರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಈ ಪ್ರೀತಿಯಲ್ಲಿ ಏನು ಒಂದು ನಿರ್ಧಾರವನ್ನು ತಗೊಳ್ಳುವಂತಹ ತೀರ್ಮಾನಕ್ಕೆ ಅವರು ಬಂದಿದ್ದಾರೆ, ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗುತ್ತಾ ಅಥವಾ ಈ ರಿಲೇಷನ್ಶಿಪ್ ಸರಿ ಹೋಗುತ್ತಾ ಅನ್ನೋದನ್ನು ನೋಡುವ. ಪ್ರಾರ್ಥನೆ ಮಾಡಿ ನೀವು ಕೂಡ. ಇಲ್ಲಿ ತುಂಬ ಜನರಿಗೆ ನೋವು ಉಂಟು, ದುಃಖ ಉಂಟು. ಇಲ್ಲಿ ಕೆಲವರು ಬ್ರೇಕಪ್ ಆಗಿದೆ, ಸಪರೇಷನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದಾರೆ, ರಿಲೇಷನ್ಶಿಪ್ಪಲ್ಲಿ ಕೆಲವೊಂದು ವಿಷಯಕ್ಕೆ ಜಗಳ ಕೂಡ ಆಗಿದೆ. ಪ್ರೀತಿ ತುಂಬ ಉಂಟು ನಿಮ್ಮಿಬ್ಬರ ಮಧ್ಯೆ, ಆದರೆ ಇಲ್ಲಿ ನೀವು ಅವರಿಗೆ ನೋವು ಕೊಟ್ಟಿರ್ಬೋದು ಅಥವಾ ಅವರು ನಿಮಗೆ ನೋವು ಕೊಟ್ಟಿರ್ಬೋದು. ಎರಡೂ ಕಡೆಯೂ ಖುಷಿಯಾಗಿಲ್ಲ ನೀವು, ಅಂದರೆ ಅವರು ಕೂಡ ಅಲ್ಲಿ ನೋವು ಅನುಭವಿಸ್ತಾ ಇದ್ದಾರೆ. ಈ ರಿಲೇಷನ್ಶಿಪ್ಪಲ್ಲಿ ಒಂದು ರೀತಿಯಲ್ಲಿ ತುಂಬ ನೋವು, ದುಃಖ, ಅಂದರೆ ಏನಾಗ್ತಾ ಉಂಟು ಅಂತ ನಿಮಗೇನೆ ಗೊತ್ತಾಗಲಿಲ್ಲ. ಸಂಬಂಧದಲ್ಲಿ ಎಲ್ಲನೂ ಚೆನ್ನಾಗಿ ಇತ್ತು, ಆದರೆ ಒಮ್ಮೆನೇ ಎಲ್ಲನೂ ನಡೆದೋಯ್ತು. ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಭಯ ಉಂಟು, ತುಂಬ ದುಃಖ ಉಂಟು.
ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರಬಹುದು, ಈ ರಿಲೇಷನ್ಶಿಪ್ಪನ್ನು ಮುಂದುವರಿಸ್ಬೇಕಾ ಬೇಡವಾ ಅನ್ನೋ ಬಗ್ಗೆ ತುಂಬ ಆಲೋಚನೆಯನ್ನು ಮಾಡ್ತಾರೆ ಅವರು. ತುಂಬ ಅಂದರೆ ತುಂಬ ಇಲ್ಲಿ ಸಮಸ್ಯೆ ಉಂಟು. ಅಂದರೆ ಒಂದು ರೀತಿಯಲ್ಲಿ ಅವರಿಗೆ ಯಾವುದೇ ನಿರ್ಧಾರವನ್ನು ತಕ್ಕೊಳ್ಳಿಕ್ಕೆ ಆಗದ ಪರಿಸ್ಥಿತಿಯಲ್ಲಿ ಇರ್ಬೋದು, ಅಥವಾ ಅವರನ್ನು ಏನೋ ಒಂದು ಅವರ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ಏನು ಆ್ಯಕ್ಷನ್ ತಗೊಳ್ಬೇಕು ಅಥವಾ ರೀಕನೆಕ್ಟ್ ಮಾಡಬೇಕಾ ಬೇಡವಾ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲೊಂದು ಡಿವೈನ್ ಬ್ಲೆಸ್ಸಿಂಗ್ ಅನ್ನೋದು ಉಂಟು. ನೀವು ಯಾವ ದೈವ ದೇವರನ್ನು ನಂಬ್ತೀರಾ, ಆರಾಧಿಸ್ತೀರಾ, ಅವರ ಆಶೀರ್ವಾದ ಅನ್ನೋದು ನಿಮ್ಮ ರಿಲೇಷನ್ಶಿಪ್ಪಿಗೆ ಉಂಟು. ನಿಮ್ಮ ಪ್ರೀತಿ ಇಲ್ಲಿ ನಿಜವಾದದ್ದು ಇಬ್ಬರದ್ದು ಕೂಡ. ಏನು ಕೂಡ ಇಲ್ಲಿ ಮೋಸ ಮಾಡಬೇಕು, ಡಬಲ್ ಗೇಮ್ ಅನ್ನೋದು ಇಲ್ಲ. ನೀವು ಅವರಿಂದ ಯಾವುದನ್ನು ಮುಚ್ಚಿಟ್ಟಿಲ್ಲ, ಹಾಗೆಯೇ ಅವರು ಕೂಡ ಪ್ರಾಮಾಣಿಕವಾಗಿ ರಿಲೇಷನ್ಶಿಪ್ಪಲ್ಲಿದ್ದರು. ಆದರೆ ಇಲ್ಲಿ ಕೆಲವೊಂದು ಸಲ ಜಗಳಗಳು ನಡೆದು ಏನೋ ಒಂದು ಮಾತುಕತೆಯಲ್ಲಿ ಏನು ಪ್ರೀತಿಯಲ್ಲಿ ಸಾಮರಸ್ಯ ಇರಬೇಕಿತ್ತು, ಹೊಂದಾಣಿಕೆ ಇರಬೇಕಿತ್ತು, ಅದು ಕಡಿಮೆಯಾಗಿತ್ತು. ನೋಡಿ, ನಿಜವಾದ ಪ್ರೀತಿಯಲ್ಲಿ ಯಾವಾಗಲೂ ಜಗಳ ಆಗ್ತಾನೆ ಇರುತ್ತೆ. ಹಾಗಂತ ಅದನ್ನು ಮುಂದುವರಿಸ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತೀನಿ. ಕೋಪ ತಾಪ ಎಲ್ಲನೂ ಬರುತ್ತೆ. ನಿಮ್ಮವರು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸ್ವಲ್ಪ ಮುಂಗೋಪದವರು, ಕೆಲವೊಂದು ಸಲ ಸಡನ್ನಿಯಾಗಿ ಸಿಟ್ಟು ಮಾಡ್ಕೊಳ್ತಾರೆ. ನೀವು ಅಂದ್ಕೊಳ್ಬೋದು, ನಮ್ಮವರು ಹಿಂಗಾನ ಅಲ್ಲ, ಇವರು ಮುಂಚೆ ತುಂಬ ಸಾಫ್ಟ್ ಆಗಿದ್ದರು, ಮುಗ್ಧ ಸ್ವಭಾವದವರು, ಅಂದರೆ ಒಮ್ಮೆನೇ ಇವರು ಈ ಥರ ನಡ್ಕೊಳ್ತಾರ ಅನ್ನೋ ರೀತಿ ನಿಮಗೆ ಆಗಿದೆ. ಹಾಗಾಗಿ ರಿಲೇಷನ್ಶಿಪ್ಪಲ್ಲಿ ಕೆಲವೊಂದು ಸಲ ನೀವು ತುಂಬ ನೋವು ಅನುಭವಿಸಿರ್ಬೋದು, ಅಥವಾ ಅವರು ಕೂಡ ನೋವು ಅನುಭವಿಸಿರ್ಬೋದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ ಅಂತ ಹೇಳ್ತೇನೆ. ಏನಕ್ಕಂದರೆ ಇಲ್ಲಿ ಒಂದು ರಿಸ್ಕ್ ಅನ್ನೋದನ್ನು ಅವರು ತಗೊಳ್ತಾರೆ. ಈ ಪ್ರೀತಿಯಲ್ಲಿ ತುಂಬ ಕೇರ್ ಉಂಟು, ಇನ್ನೋಸೆಂಟ್ ಉಂಟು, ಮುಗ್ಧತೆ ಉಂಟು, ಟ್ರೂ ಲವ್ ಉಂಟು. ಆದರೆ ನೀವೆಲ್ಲೋ ಒಂದು ಕಡೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ. ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ. ಇಲ್ಲಿ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಏನೇ ಒಂದು ಸಮಸ್ಯೆ ಬರ್ತಾ ಇರ್ಬೋದು, ನೋವು ಇರ್ಬೋದು, ಬಟ್ ಅದು ಮುಂದಿನ ದಿನಗಳಲ್ಲಿ ಅದು ಒಂದು ರೀತಿಯಲ್ಲಿ ಸರಿ ಆಗುತ್ತೆ. ಇವಾಗ ನಿಮಗೆ ಯಾವುದು ಕೂಡ ಸರಿ ಇಲ್ಲ ಅಂತ ಅನಿಸ್ಬೋದು, ಬಟ್ ಇದು ಸಿಚುವೇಶನ್ ಹೀಗೇನೇ ಇರಲ್ಲ. ಸೊ ಇದು ಆಟೋಮೆಟಿಕ್ಕಾಗಿ ಎನರ್ಜಿ ಲೆವೆಲಲ್ಲಿ ಚೇಂಜ್ ಆಗುತ್ತೆ. ಸೆಲ್ಫ್ ಲವ್ ಮಾಡಿ, ನಿಮಗೋಸ್ಕರ ಸ್ವಲ್ಪ ಟೈಮ್ ಕೊಡಿ, ನಿಮ್ಮನ್ನು ನೀವು ಪ್ರೀತಿಸಿ, ಮೆಡಿಟೇಷನ್ ಮಾಡಿ. ನಿಮ್ಮವರು ಸೈಲೆಂಟಾಗಿ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ. ರೀಯೂನಿಯನ್ ಅಂತ ಬಂದಾಗ ಖಂಡಿತವಾಗಿಯೂ ಆಗುತ್ತೆ, ಬಟ್ ಎಟ್ ಪ್ರೆಸೆಂಟ್ ಡೇಸಲ್ಲಿ ಎಲ್ಲ ಸ್ವಲ್ಪ ವೇಟ್ ಮಾಡಿ.
ಇಲ್ಲಿ ಅವರು ರೀಕನೆಕ್ಟ್ಗೆ ಬರ್ತಾರೆ. ಸೊ ವೇಟ್ ಮಾಡಿ, ಕ್ಲಿಯರ್ ಆಗಿ ನಿಮ್ಮ ಜೀವನದಲ್ಲಿ ಅವರು ಬರಬೇಕು ಅಂತ ಇದ್ದಾರೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.